Justice for Justice for Justice for Bharat Mata ಕಿ. ಏನಾದ್ರೂ ನನ್ನ ಆತ್ಮಕ್ಕೆ ಏನಾದ್ರೂ ತೊಂದರೆ ಆದ್ರೆ ರಾಜ್ಯ ಸರ್ಕಾರ ಕಾರಣ ಆಗ್ತದೆ, ಇಡೀ ಬಿಜೆಪಿ ಅವರು ಕಾರಣ ಆಗ್ತಾರೆ. ಅಷ್ಟೇ ತಾನೇ, ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು. ಇದಕ್ಕೆ ಎಲ್ಲಕ್ಕೂ ನಾವು ಬದ್ಧರಿದ್ದೇವೆ.
ಸರ್, ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಸರ್? ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ?
ಇಲ್ಲ ಮೇಡಮ್, ಇಲ್ಲ ಕೊಡ್ತೀವಿ ಅಲ್ಲಿ ನಿಮ್ಮ
ಅಲ್ಲಿ ನಿಮ್ಗೆ ಯಾಕೆ?
ಪೇಪರ್ ಅಲ್ಲಿ ನಿನ್ನೆ ಇವತ್ತು ಅರೆಸ್ಟ್ ಮಾಡ್ಕೊಂಡು ಬಂದ್ರಿ, ಪೇಪರ್ ಅಲ್ಲಿ ಕೊಟ್ಟು ಅರೆಸ್ಟ್ ಮಾಡಿದ್ರು.
ನಡು ರಸ್ತೆಯಲ್ಲಿ ಅಲ್ಲ ಮೇಡಮ್, ನಡು ರಸ್ತೆಯಲ್ಲಿ ಕಂಪ್ಲೇಂಟ್ ಆಗ್ಲಿ ಇನ್ನೊಂದಾಗ್ಲಿ ತಗೊಳ್ತೀರಾ? ನಾವು ಕಂಪ್ಲೇಂಟ್ ಆಗ್ಲಿ ಇನ್ನೊಂದು ತಗೊಳ್ತೀರಾ?
ಕಂಪ್ಲೇಂಟ್ ಎಲ್ಲಿ ಇದೆ ಕೊಡಿ.
ನಾವು ಅಲ್ಲಿ ಬರ್ತೀವಿ, ಅಲ್ಲಿ ಅವಕಾಶ
ಒಂದ್ ನಿಮಿಷ, ರಿಟರ್ನ್ ಕಂಪ್ಲೇಂಟ್ ಇದೆಯಾ? ರಿಟರ್ನ್ ಕಂಪ್ಲೇಂಟ್ ಇದ್ರೆ ಕೊಡಿ, ನಾವು ಅವಕಾಶ
ಅಲ್ಲೇ ಕೊಡ್ತೀವಿ, ಎಲ್ಲ ಬರ್ಕೊಡ್ತೀವಿ. ರಸ್ತೆ ಮೇಲೆ ಬರ್ಕೊಡ್ತಾರ ಸರ್? ಕಂಪ್ಲೇಂಟ್ ರಸ್ತೆ ಮೇಲೆ ಬರ್ಕೊಡ್ತಾರ? ನಿಮ್ಮಲ್ಲಿ ಬಂದ್ ತಾನೇ ಕೊಡೋದು, ನಿಮ್ಮಲ್ಲಿ ಕ್ರಮ ಇದೆಯಲ್ಲ.
ಅಲ್ಲಿ ಅಲ್ಲಿ ಒಂದು ಬಿಲ್ಡಿಂಗ್ ಇದೆ ನೋಡಿ, ಗವರ್ಮೆಂಟ್ ಬಿಲ್ಡಿಂಗ್. ಇಲ್ಲಿ ಆಚೆ ಸುತ್ತಮುತ್ತ ಎಲ್ಲ ಕಡೆ ಒಂದು ಕಂಪ್ಲೇಂಟ್
ಯಾಕೆ ಅಲ್ಲ, ಯಾಕೆ ಮಾಡ್ಬೇಕಂದ್ರೆ ಶಾಲೆಗೆ ತೊಂದರೆ ಕೊಡೋದು ನಾವು. ನೀವು ಶಾಲೆಗೆ ಹೋಗ್ಬೇಕಾ ಅಥವಾ ಕೆಬಿ ಹೋಗ್ಬೇಕಾ?
ಅಲ್ಲಿ ಗವರ್ಮೆಂಟ್ ಬಿಲ್ಡಿಂಗ್ ನಾನು ಅಲ್ಲಿ
ಕೆಬಿ ಆಫೀಸಲ್ಲಿ ಕೊಡ್ಬೇಕಾ ಹೇಳಿ?
ಅಲ್ಲ,
ನೀವು ಹೇಳಿ, ಕೆಬಿ ಆಫೀಸಲ್ಲಿ ಕೊಡ್ಬೇಕಾ? ನೀವು ಹೇಳಿ.
ಬರೆದು ನನಗೆ
ಯಾರು ಕೂಡ
ಯಾಕೆ ನಿಮ್ಮಲ್ಲಿ ಏನಾದ್ರು ಬೇರೆ ಏನಾದ್ರು ಆಕ್ಟಿವಿಟೀಸ್ ಆಗ್ತಾ ಇದೆಯಾ?
ನೀವು ಬಂದಿರೋ ವಿಷಯ
ನಿಮ್ಮಲ್ಲಿ ಯಾಕೆ ಬೇಡ ಸರ್? ಒಂದ್ ನಿಮಿಷ, ನಿಮ್ಮಲ್ಲಿ ಯಾಕೆ ಬೇಡ? ಬೇರೆ ಏನಾದ್ರು ಆಕ್ಟಿವಿಟೀಸ್ ಆಗ್ತಾ ಇದೆಯಾ?
ಇಲ್ಲಿ ಮಾತಾಡೋದಲ್ಲ.
ಅಲ್ಲ, ನಿಮ್ಮ ಸ್ಟೇಷನ್ ಅಲ್ಲಿ ಕೊಡಿ ಅಂತ ಅರ್ಥ ಇದೆಯಾ?
ನೀವು ರಿಟರ್ನ್
ನಿಮ್ಮಲ್ಲೇ ಕೊಡ್ತೇವೆ, ನಿಮ್ಮಲ್ಲಿ ಕೂತ್ಕೊಂಡು ಕೊಡ್ತೇವೆ. ನಮ್ಗೆ ಕೆಬಿ ನೋಡಿ, ಕೆಬಿ ಅವ್ರ ಮೇಲೆ ಇದ್ದದಲ್ಲ ನಮ್ ಕಂಪ್ಲೇಂಟ್, ಶಾಲೆಯವ್ರ ಮೇಲೆ ಇದ್ದದಲ್ಲ.
ನಾನು ಅವರಿಗೆ ಕೊಡ್ಲಿಕ್ಕೆ ನಿಮ್ಗೆ ಹೇಳುದಿಲ್ಲ.
ನಿಮ್ಮಲ್ಲಿ ಅಲ್ಲಿ ಹೋಗಿ ಅಂತೀರಾ?
ನೀವು ಇಲ್ಲಿ ಬರೆದು ನಮಗೆ ಇಲ್ಲಿಯೇ ಕೊಡಿ.
ಅಲ್ಲಿ ಹೋಗಿ ಅಂತೀರಾ? ನಿಮ್ಮ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡುದು, ಅಲ್ಲಿ ಹೋಗಿ ಅಂತ ಹೇಳ್ತಾ ಇದ್ದೀರಿ.
ನೀವು ಇಲ್ಲಿ ಅಲ್ಲಿ ಬರೆದು ನಮಗೆ ಕೊಡಿ.
ಅಲ್ಲಿ ಯಾಕೆ ಬರಿಬೇಕು? ಅಲ್ಲಿ ಯಾಕೆ ಬರಿಬೇಕು ನಾವು?
ಅವಕಾಶ ಇಲ್ಲ. ಬಂದು ಮಾತಾಡ್ಲಿಕ್ಕೆ ಏನು ಅವಕಾಶ ಇಲ್ಲ ನಿಮ್ಗೆ.
ಈಗ
ಮಾತಾಡಿ ಮೇಡಮ್.
ಮಾತಾಡ್ಲಿಕ್ಕೆ ನಿಮ್ಗೆ ಅವಕಾಶ ಕೊಡ್ತೀನಿ.
ಬೇಡ ಅಂತ ಹೇಳಿಲ್ಲ. ಹೌದು, ಯಾರಿಲ್ಲ
ನಾನು ನಿಮ್ಗೆ ರಿಟರ್ನ್ ಅಲ್ಲಿ ಅವಕಾಶ, ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ನಾನು ನಿಮ್ಗೆ ಅವಕಾಶ ಕೊಡ್ತೀನಿ ಈಗ.
ಅವಕಾಶ ಯಾವಾಗ ಕೊಡುದು ಮೇಡಮ್? ಹಸ್ತವಾಗ ನೋಡಿ, ಮೀಡಿಯಾ ಮುಂದೆ, ನಾವು ಮೀಡಿಯಾ ಮುಂದೆ ಕೇಳಿದ್ದು, ನಾವು ಧೈರ್ಯ ಇರೋದಕ್ಕೋಸ್ಕರ ಮೀಡಿಯಾ ಮುಂದೆ ಕೇಳಿದ್ದು.
ನಾನು ಮೀಡಿಯಾ ಮುಂದೆ ಹೇಳಿದ್ದೇನೆ, ನಾನು ಅವಕಾಶ
ಹಸ್ತವಾಗ ಅವಕಾಶ ಬೇಕು. ಈಗ ನಮ್ಗೇನು ಕೇಸ್ ಪೂರ್ವದಲ್ಲೇ ನಾವು ತಯಾರಿ ಮಾಡ್ಬೇಕು, ಅದಕ್ಕೋಸ್ಕರ ಒಬ್ರಿಗೆ ಅವಕಾಶ ಕೊಡಿ, ಗುಂಪಿಗಲ್ಲ. ನೀವು ಅದಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ
ಅವ್ರು ಬೇಲ್ ತಗೊಳ್ಬಾರ್ದು, ಏನೋ ಮಾಡಬಾರ್ದು, ಅದ್ರ ಬಗ್ಗೆ ಉದ್ದೇಶ ಇದೆಯಾ?
ಆ ತರ ನಿಮ್ದೇನಾದ್ರೂ ಹುನ್ನಾರ ಇದೆಯಾ?
ನಿಮ್ದು ಏನೇನ್ ಪಾಯಿಂಟ್ಸ್ ಇದೆ ಎಲ್ಲ ಒಂದು
ಸ್ಥಳದಲ್ಲಿ ನೋಡ್ತಾ ಇದ್ದೇವೆ.
ನಾವು ಅಲ್ಲಿ ಬರೀತೇವೆ, ನೀವು ಅಲ್ಲ, ರಸ್ತೆ ಮೇಲೆ ಬರೆಯುವುದಲ್ಲ, ರಸ್ತೆ ಮೇಲೆ ಬರ್ತೀರಾ madam?
Complaint should be in the handwriting of you.
Complaint ಕೊಡಕ್ ಬಂದಿಲ್ಲ.
ಅದನ್ನ ನಾವು ಅಲ್ಲಿ ಮಾಡ್ತೇವೆ, ನಿಮ್ಮ ಸ್ಟೇಷನ್ ಅಲ್ಲಿ ಮಾಡ್ತೇವೆ, ರಸ್ತೆ ಮೇಲೆ.
ಗವರ್ಮೆಂಟ್ ಬಿಲ್ಡಿಂಗ್ ಇದೆ.
ಗೌರ್ಮೆಂಟ್ ಬಿಲ್ಡಿಂಗ್ ಉಪಯೋಗಿಸಲ್ಲ ಮೇಡಮ್.
ನಾನು ನಿಮ್ಗೆ ಎಸ್ಕಾರ್ಟ್ ಮಾಡಿ ಹೇಳ್ತೀನಿ.
ಯಾಕೆ, ನಿಮ್ಮಲ್ಲಿ ಬೇರೆ ಏನಾದ್ರು ಬೇರೆ ವ್ಯವಹಾರ ನಡೀತಾ ಇದೆಯಾ?
ಇಲ್ಲ, ಪಬ್ಲಿಕ್ ಸೇಫ್ಟಿಗೋಸ್ಕರ it is.
ಏನ್ ಪಬ್ಲಿಕ್ ಸೇಫ್ಟಿ? ಒಬ್ಬರನ್ನ ಕೇಳ್ತಿರೋದು, ಗುಂಪು ಬರೋದಲ್ಲ.
You are not allowed to question what public safety is.
ಅದೇ ಅಂದ್ರೆ ಒಬ್ರು ಬಂದು ಪಬ್ಲಿಕ್ ಸೇಫ್ಟಿ ಪ್ರಾಬ್ಲಮ್ ಆಗುತ್ತೆ.
ನೀವು ಡಿಸೈಡ್ ಮಾಡಲ್ಲ ಪಬ್ಲಿಕ್ ಸೇಫ್ಟಿ.
ಅಲ್ಲ, ನೀವೇನ್ decide
ಅಲ್ಲ, ಈ ಒಳಗಡೆ public ಇದ್ದಾರಾ? ನೀವು officer
ಬಿಡಲ್ಲ. ನಿಮ್ಗೆ complaint ಕೊಡ್ಲಿಕ್ಕೆ ಇಷ್ಟ ಇದ್ರೆ ನೀವು ಅಲ್ಲಿ ಬರೋದು ನಮಗೆ ಕಂಪ್ಲೇಂಟ್.
ಮಾತಾಡ್ಲಿಕ್ಕೆ ಹೇಳ್ತೇವೆ, ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೇಳ್ತೇವೆ.
ಮಾತಾಡ್ಲಿಕ್ಕೆ ಕಾನೂನಲ್ಲಿ
ಕಾನೂನು ಪ್ರಕ್ರಿಯೆ ನಡೀತಾ ಇದೆ, ಆಮೇಲೆ ಮಾತಾಡಿವ್ರಂತೆ. ಏನ್ ಮಾಹಿತಿ ಕೊಡಬೇಕು ಸೀನಿಯರ್ ಆಫೀಸರ್ಸ್ ಕೊಡ್ತಾರೆ. ಈಗ ಏನಿದೆ ನಿಮ್ದು?